Hi my dear beautiful souls, welcome to Ananta Education Tutorial. I hope ನೀವೆಲ್ಲ ಆರಾಮಿದ್ದೀರಾ ಅಂದ್ಕೊಳ್ತೀನಿ. ಎಸ್, ಇವತ್ತಿಂದ ವಿಡಿಯೋ ಏನಿದೆ, ಸೊ ಈ ಕ್ಲಾಸಲ್ಲಿ ಹಳೆ ಕ್ವಶನ್ ಪೇಪರದ್ದು ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನೋತ್ತರಗಳನ್ನ ನಾನು ತೊಗೊಂಡು ಬಂದಿದ್ದೀನಿ. CTET ಇರ್ಬೋದು, GPT ಇರ್ಬೋದು, HSTRದು ಎಲ್ಲ ಸೇರಿಕೊಂಡು ತೊಗೊಂಡು ಬಂದಿದ್ದೀನಿ. ಇಂಪಾರ್ಟೆಂಟಾಗಿ ಮತ್ತು ಪದೇ ಪದೇ ಕೇಳಿರುವಂಥದ್ದು. ಓಕೆ, ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ ಅಂತ ಹೇಳ್ತಾ, ಹೊಸಬ್ರು ಯಾರು ನೋಡ್ತಿದ್ದೀರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಓಕೆ, ಸೊ let's begin. ಮನೋವಿಜ್ಞಾನವನ್ನು ಬೆಳವಣಿಗೆಯ ಆರಂಭದ ದಿನಗಳಲ್ಲಿ ಯಾವ ಬಗೆಯ ಒಂದು ಯಾವುದನ್ನು ಅಧ್ಯಯನ ಮಾಡಲಿಕ್ಕೋಸ್ಕರ ಬಂದಿದೆ ಅಂತ ಕೇಳ್ತಿದ್ದಾರೆ. ಯಾವ ಶಾಖೆಯನ್ನು ನೋಡಿ, ಮನೋವಿಜ್ಞಾನವನ್ನು ಬೆಳವಣಿಗೆಯ ಆರಂಭದ ದಿನಗಳಲ್ಲಿ ಯಾವ ಶಾಖೆಯ ಒಂದು ಭಾಗವನ್ನಾಗಿ ಅಧ್ಯಯನ ಮಾಡಲಾಗ್ತಾ ಇತ್ತು ಅಂದರೆ ತರ್ಕಶಾಸ್ತ್ರ. ಫಸ್ಟ್ಗೆ ತರ್ಕಶಾಸ್ತ್ರವನ್ನಾಗಿ ಅಧ್ಯಯನ ಮಾಡ್ತಾಯಿದ್ರು. ಓಕೆ, ನೆಕ್ಸ್ಟ್ ನೋಡಿ, ಶೈಕ್ಷಣಿಕ ಮನೋವಿಜ್ಞಾನವು ಏನನ್ನು ಅಧ್ಯಯನ ಮಾಡ್ತದೆ? ವರ್ತನೆ, ಕಲಿಕೆ, ಅಭ್ಯಾಸ ಮತ್ತು ಪರಿವರ್ತನೆ. ಯಾವುದನ್ನು ಅಧ್ಯಯನ ಮಾಡುತ್ತೆ ಹಾಗಾದರೆ? ಮನೋವಿಜ್ಞಾನ ಇವಾಗ ಪ್ರೆಸೆಂಟು ವರ್ತನೆಯನ್ನು ಅಧ್ಯಯನ ಮಾಡ್ತದೆ ಅಲ್ವಾ? ಮೊದಲು ಆತ್ಮ, ಮನಸ್ಸು, ಪ್ರಜ್ಞೆ ಅಂತ ಇತ್ತು. ಸೊ ಈಗ ಅದು ಎಲ್ಲವನ್ನು ಕಳ್ಕೊಂಡು ವರ್ತನೆಯ ಅಧ್ಯಯನವಾಗಿದೆ ಅಂತ ವುಡ್ವರ್ತ್ ಅವರು ಹೇಳ್ತಾರೆ. ಸೊ ನೆಕ್ಸ್ಟ್ ನೋಡಿ, ಈ ಕೆಳಗಿನ ಯಾವುದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಮನೋವಿಜ್ಞಾನದ ಮಹತ್ವವನ್ನು ತಂದುಕೊಟ್ಟಿದೆ ಅಂತ ಕೇಳ್ತಿದ್ದಾರೆ. ವೈಯಕ್ತಿಕ ವಿಧಾನ, ಪ್ರಾಯೋಗಿಕ ವಿಧಾನ, ಅನ್ವೇಷಣಾ ವಿಧಾನ, ವಿಶ್ಲೇಷಣಾತ್ಮಕ ವಿಧಾನ. ಎಸ್, ಪ್ರಾಯೋಗಿಕ ವಿಧಾನದ ಮೂಲಕ ಪ್ರಾಯೋಗಿಕ ವಿಧಾನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಮನೋವಿಜ್ಞಾನದ ಮಹತ್ವವನ್ನು ತಂದುಕೊಟ್ಟಿದೆ. ಓಕೆ, ನೆಕ್ಸ್ಟ್ ನೋಡಿ, ಮನೋವಿಜ್ಞಾನವನ್ನು ಪ್ರಜ್ಞೆಯ ವಿಜ್ಞಾನ ಎಂದು ಪರಿಭಾಷಿಸಿದ ಮನೋವಿಜ್ಞಾನಿ ಯಾರು ಅಂತ ಕೇಳ್ತಿದ್ದಾರೆ. ಮನೋವಿಜ್ಞಾನವನ್ನು ಏನು ಹೇಳಿ, ಮನೋವಿಜ್ಞಾನವನ್ನು ಪ್ರಜ್ಞೆಯ ವಿಜ್ಞಾನ ಎಂದು ಪರಿಭಾಷಿಸಿದ ಮನೋವಿಜ್ಞಾನಿ ಯಾರಂದರೆ ವಿಲ್ಹೆಲ್ಮ್ ವುಂಟ್ ಅವರು. ಓಕೆ, ವಿಲ್ಹೆಲ್ಮ್ ವುಂಟ್ ಅವರು. ಸೊ ನೆಕ್ಸ್ಟ್ ನೋಡಿ, ವರ್ತನೆಯನ್ನು ಅತ್ಯಂತ ವಸ್ತುನಿಷ್ಠ ಹಾಗೂ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ವಿಧಾನ ಯಾವುದು ಅಂತ ಕೇಳ್ತಿದ್ದಾರೆ. ವರ್ತನೆಯನ್ನು, ಬಿಹೇವಿಯರನ್ನು ಅತ್ಯಂತ ವಸ್ತುನಿಷ್ಠ ಹಾಗೂ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂತಹ ವಿಧಾನ, which is that means that is a ಎಸ್, ಪ್ರಾಯೋಗಿಕ ವಿಧಾನ. ಅವಲೋಕನನೂ ಆಗಲ್ಲ, ವ್ಯಕ್ತಿಯ ಅಧ್ಯಯನನೂ ಆಗಲ್ಲ, ಅಂತರಾವಲೋಕನನೂ ಆಗಲ್ಲ. ಪ್ರಾಯೋಗಿಕ ವಿಧಾನ ಏನಾಗತ್ತೆ? ವರ್ತನೆಯನ್ನು, ಯಾಕಂದರೆ ಪ್ರಾಯೋಗದ ಮೂಲಕ ನಾವು ವರ್ತನೆಯನ್ನು ಸ್ಟಡಿ ಮಾಡ್ತೀವಿ ಅಲ್ವಾ? ಸೊ that next ನೋಡಿ, ಸಮಸ್ಯಾತ್ಮಕ ವರ್ತನೆಯ ವಿದ್ಯಾರ್ಥಿಗಳನ್ನು ಅಧ್ಯಯನ ಮಾಡಲು ಉಪಯೋಗಿಸುವ ವಿಧಾನ ಯಾವುದು ಅಂತ ಕೇಳ್ತಿದ್ದಾರೆ. ಸಮಸ್ಯೆಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳನ್ನು ನಾವು ಅಧ್ಯಯನ ಮಾಡಬೇಕಾಗಿದೆ. ಯಾವ ವಿಧಾನದ ಮೂಲಕ ನಾವು ಮಾಡ್ತೀವಿ ಹಾಗಂದರೆ? ಯಾವುದು? ಅಂತರಾವಲೋಕನ, ಅವಲೋಕನ ವಿಧಾನ, ವ್ಯಕ್ತಿ ಅಧ್ಯಯನ ವಿಧಾನ, ಪ್ರಾಯೋಗಿಕ ವಿಧಾನ. ಎಸ್, ಇಲ್ಲಿ ಪ್ರಯೋಗ ಮಾಡಲಿಕ್ಕೆ ಬರಲ್ಲ. ವ್ಯಕ್ತಿ ಅಧ್ಯಯನದ ಮೂಲಕ ಸಮಸ್ಯೆ ಯಾವ ವ್ಯಕ್ತಿಗೆ ಇರುತ್ತದೋ ಆ ವ್ಯಕ್ತಿಯನ್ನು ನಾವು ಸ್ಟಡಿ ಮಾಡಬೇಕಾಗ್ತದೆ, ಕೇಸ್ ಸ್ಟಡಿ ಅಲ್ವಾ? ನೆಕ್ಸ್ಟ್ ನೋಡಿ, ಅನೇಕ ಚರಾಂಶಗಳು, ಸಾರಿ ಅದು ಚರಾಕ್ಷರ ಆಗಿದೆ, ತಪ್ಪಾಯಿತು. ಸೊ ನೋಡಿ, ಚರಾಂಶಗಳು, ಒಂದು ನಿಮಿಷ, ಇದು ಇವಾಗಲೇ ಸರಿ ಮಾಡ್ತಾನೆ. ಅನೇಕ ಚರಾಂಶಗಳು ಅಥವಾ ಕಾರಕಗಳ ನಡುವಿನ ಕ್ರಿಯೆಯನ್ನು ಅಧ್ಯಯನ ಮಾಡಲು ಸೂಕ್ತವಾದ ವಿಧಾನ ಯಾವುದು? ಪ್ರಾಯೋಗಿಕ ವಿಧಾನ. ಓಕೆ, ನೆಕ್ಸ್ಟ್ ನೋಡಿ, ಯಾವ ವಿಧಾನದಲ್ಲಿ ಹಲವಾರು ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಮತ್ತು ಅದನ್ನು ವಿಶ್ಲೇಷಿಸುವುದರಿಂದ ವ್ಯತ್ಯಾಸಗಳನ್ನು ಕುರಿತು ಅವುಗಳಿಗೆ ಪರಿಹಾರ ಕಂಡುಹಿಡಿಯಲಾಗ್ತದೆ ಅಂತ ಕೇಳ್ತಿದ್ದಾರೆ. ಪ್ರಶ್ನೆ ಅರ್ಥ ಆಯ್ತಲ್ವಾ? ಸೊ ನೋಡಿ, ಯಾವ ಒಂದು ವಿಧಾನ ಅಂತ ಕೇಳ್ತಿದ್ದಾರೆ ಈ ಕೆಳಗಿನದರಲ್ಲಿ. ಯಾವುದು? ಹಲವಾರು ಮೂಲಗಳಿಂದ, ಅಂದರೆ ಬೇರೆ ಬೇರೆ ರೀತಿಯಲ್ಲಿ ನಾವು ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಸಂಗ್ರಹಿಸಿ, ಸೊ ಅದರ ಮೇಲೆ ಅದನ್ನು ವಿಶ್ಲೇಷಣೆ ಮಾಡಿ ವ್ಯತ್ಯಾಸ ಕಂಡುಹಿಡಿದು ಪರಿಹಾರ ಕಂಡುಹಿಡಿತೀವಿ ಸಮಸ್ಯೆಗಳಿಗೆ. ಸೊ ಅದು ಯಾವುದು? ವ್ಯಕ್ತಿ ಅಧ್ಯಯನ, ಕೇಸ್ ಸ್ಟಡಿಗೆ ಸಂಬಂಧಪಟ್ಟಿರುವಂಥದ್ದು. ನೋಡಿ, 2015 HSTR ಆಗಿರುವಂಥದ್ದು ಇದು. ವರ್ತನೆಯನ್ನು ಅಭ್ಯಾಸ ಮಾಡುವ ವಿಧಾನಗಳಲ್ಲಿ ಈ ಕೆಳಗಿನ ಯಾವ ವಿಧಾನವು ಅತ್ಯಂತ ವಸ್ತುನಿಷ್ಠ ವಿಧಾನವಾಗಿದೆ ಅಂತ ಕೇಳ್ತಿದ್ದಾರೆ. ವರ್ತನೆಯನ್ನು ಅಭ್ಯಾಸ ಮಾಡುವ ವಿಧಾನಗಳಲ್ಲಿ ಈ ಕೆಳಗಿನ ಯಾವ ವಿಧಾನವು ಅತ್ಯಂತ ವಸ್ತುನಿಷ್ಠವಾಗಿದೆ ಅಂತ ಅಂದರೆ ಇದು ಮೂರು ಅಧ್ಯಯನ ಮಾಡುತ್ತೆ, ಬಟ್ ಅತ್ಯಂತ ವಸ್ತುನಿಷ್ಠವಾಗಿ ಅಧ್ಯಯನ ಮಾಡುವಂಥದ್ದು ಯಾವುದು ಅಂತ ಕೇಳ್ತಿದ್ದಾರೆ. ಅಂತರಾವಲೋಕನ ವಿಧಾನ. ಹಿಂದೆ ಬಂದಿದ್ದ ಪ್ರಶ್ನೆ ಪ್ರಾಯೋಗಿಕ ವಿಧಾನ ಅಂತಿತ್ತು, ಬಟ್ ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ವೈಜ್ಞಾನಿಕವಾಗಿ ಅಂತ ಕೂಡ ಹೇಳ್ತಿದ್ದಾರೆ, ಇಲ್ಲಿ ವಸ್ತುನಿಷ್ಠವಾಗಿ ಅಂತ ಅಷ್ಟೇ ಹೇಳಿರೋದವರು. ಓಕೆ, ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ, ಸರಿಯಾಗಿ ಇನ್ನೊಂದ್ಸತಿ ಪ್ರಶ್ನೆಗಳನ್ನ ಓದಿ ವಿಡಿಯೋನ ಕೇಳಿ ಅರ್ಥ ಆಗುತ್ತೆ. Don't have any confuses. Okay, ಅಲ್ಲಿ ವರ್ತನೆಯನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋದು ವಸ್ತುನಿಷ್ಠವಾಗಿ ಅಂತ ಹೇಳಿದರು, ಇಲ್ಲಿ ಬರೀ ವಸ್ತುನಿಷ್ಠವಾಗಿ ಅಂತ ಮಾತ್ರ ಹೇಳಿದ್ದಾರೆ. ಸೊ ಅದಕ್ಕೆ ಅಲ್ಲಿ ಪ್ರಾಯೋಗಿಕ ವಿಧಾನ ಇತ್ತು, ಇಲ್ಲಿ ಅಂತರಾವಲೋಕನ ವಿಧಾನ ಬಂದಿದೆ. ಓಕೆ, ನೆಕ್ಸ್ಟ್ ನೋಡಿ, ಕೆಲಸಗಳನ್ನು ನಿಯಂತ್ರಿಸುವ ಮೂಲಕ ಪ್ರಾಕಲ್ಪನೆಯನ್ನು ಪರೀಕ್ಷಿಸುವ ಹಾಗೂ ಮಾಹಿತಿಯನ್ನು ಸಂಗ್ರಹಿಸುವ ವಿಧಾನಕ್ಕೆ ಏನಂತ ಕರೀತಾರೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಕೆಲಸಗಳನ್ನು ನಿಯಂತ್ರಿಸುವ ಮೂಲಕ ಪ್ರಾಕಲ್ಪನೆಯನ್ನು ಪರೀಕ್ಷಿಸುವ ಹಾಗೂ ಮತ್ತು ಮಾಹಿತಿಯನ್ನು ಸಂಗ್ರಹಣೆ ಮಾಡೋದು ಯಾವ ವಿಧಾನ ಅಂತ ಕೇಳಿದ್ದಾರೆ. ಅಂದರೆ ಅವಲೋಕನ ವಿಧಾನ, ಪ್ರಾಯೋಗಿಕ ವಿಧಾನ ಮತ್ತು ಸ ವಿಶ್ಲೇಷಣಾತ್ಮಕ ವಿಧಾನ. ಹೌದು, ಯಾವುದು? ಪ್ರಾಯೋಗಿಕ ವಿಧಾನದ ಮೂಲಕ ಏನಾಗುತ್ತೆ? ಪ್ರಾಕಲ್ಪನೆಯನ್ನು ಪರೀಕ್ಷಿಸಿ ಮಾಹಿತಿಯನ್ನು ಸಂಗ್ರಹಿಸಿ ಪರಿಹಾರ ಕಂಡುಹಿಡಿತಾರೆ. ನೆಕ್ಸ್ಟ್ ನೋಡಿ, ನೀವು ಆಯ್ಕೆ ಮಾಡಿಕೊಂಡ ಒಂದು ಕ್ಷೇತ್ರದಲ್ಲಿನ ಹೈಸ್ಕೂಲ್ ವಿದ್ಯಾರ್ಥಿಗಳ ಓದುವ ಶಕ್ತಿಯನ್ನು ಅಧ್ಯಯನ ಮಾಡಲು ನೀವು ಯಾವ ವಿಧಾನವನ್ನು ಆಯ್ಕೆ ಮಾಡ್ಕೊಳ್ತೀರಿ ಅಂತ ಕೇಳ್ತಿದ್ದಾರೆ HSTR 2009ರಲ್ಲಿ. ನೋಡಿ, ಪ್ರಶ್ನೆ ಅರ್ಥ ಆಯಿತು ಅಲ್ವಾ? ನೀವು ಯಾವುದೋ ಒಂದು ಸ್ಕೂಲ್ ಆಯ್ಕೆ ಮಾಡ್ಕೊಳ್ತೀರಾ, ಎದಕ್ಕೆ? ಅಲ್ಲಿರೋ ಮಕ್ಕಳು ಯಾವ ಥರ ಓದುತ್ತಾರೆ ಅನ್ನೋದನ್ನು ನೀವು ಸ್ಟಡಿ ಮಾಡಬೇಕಾಗಿದೆ. ಪ್ರತಿಯೊಬ್ಬ ಮಗುವಿಗೂ ಓದೋ ಕೌಶಲ್ಯ ಯಾವ ಥರ ಇದೆ ಅಂತ ನೀವು ಸ್ಟಡಿ ಮಾಡಬೇಕು, ರೀಡಿಂಗ್ ಸ್ಕಿಲ್. ಸೊ ಹಾಗಾಗಿ ಅದನ್ನು ನೀವು ಯಾವ ವಿಧಾನ ಅಂತ ಕರಿತೀರಾ? ಎಸ್, ಅದು ಸಮೀಕ್ಷಾ ವಿಧಾನ. ಪ್ರಾಯೋಗಿಕ ವಿಧಾನನೂ ಅಲ್ಲ, ಅಲ್ಲಿ ಪ್ರಯೋಗಕ್ಕೇನು ಒಳಪಡಲ್ಲ. ಸೊ ನೋಡಿ, ವಿಕಾಸಾತ್ಮಕ ವಿಧಾನನೂ ಆಗಲ್ಲ, ಅವಲೋಕನ ವಿಧಾನನೂ ಆಗಲ್ಲ. ಸಮೀಕ್ಷಾ ವಿಧಾನ ಅಂದರೆ ಒಂದು ಸ್ಥಳದಿಂದ ನೀವು ಮತ್ತೊಂದು ಸ್ಥಳಕ್ಕೆ ಹೋಗ್ತೀರಾ. ಈಗ ನೀವೇ ಒಂದು ಸ್ಕೂಲ್ ಆಯ್ಕೆ ಮಾಡಿಕೊಂಡು ಅಲ್ಲಿ ಹೋಗಿ ಆ ಮಕ್ಕಳನ್ನ ಟೆಸ್ಟ್ ಮಾಡ್ತೀರಾ. ಸೊ that ಅದೇನಾಗುತ್ತೆ? ಸಮೀಕ್ಷಾ ವಿಧಾನ ಆಗುತ್ತೆ. ನೀವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಿ ಸೊ ಅಲ್ಲಿ ಪರೀಕ್ಷೆ ಮಾಡ್ತೀರಾ. ಓಕೆ, ಸೊ ನೋಡಿ, ಟೇಕ್ ಅ ನೆಕ್ಸ್ಟ್ ಕ್ವೆಶನ್. ಅರ್ಥ ಆಯಿತು ಅಂದ್ಕೊಳ್ತೀನಿ. ಪ್ರಶ್ನೆಗಳಲ್ಲೇ ಉತ್ತರ ಇರ್ತದೆ, ಆಲ್ಮೋಸ್ಟ್ ಯಾವಾಗಲೂ ಹಾಗೆ ಇರುತ್ತೆ. ಹಿಸ್ಟ್ರಿ ವಿಷಯದಲ್ಲಂತೂ ಜಾಸ್ತಿ ಹಾಗೆ ಇರುತ್ತೆ. ಇತಿಹಾಸದಲ್ಲಿ ಪ್ರಶ್ನೆಗಳಲ್ಲೇ ಉತ್ತರ ಇರ್ತದೆ. ನಾವು ಸ್ವಲ್ಪ ನಾಜೂಕಾಗಿ ಓದ್ಕೋಬೇಕು ಅಷ್ಟೆ. ಅವಸರ ಮಾಡೋದು, ಗಡಿಬಿಡಿ ಮಾಡೋದು, ಭಯ ಪಡೋದು ಮಾಡಿದ್ರೆ ಇರೋ ಬರೋ ಆನ್ಸರ್ಸು ಮರ್ತು ಹೋಗೋ ಚಾನ್ಸಸ್ ಇರುತ್ತೆ. ಸೊ that okay, mind ಯಾವಾಗಲೂ ಕಾಮಾಗಿರಲಿ. ಓಕೆ, ಒಮ್ಮೆ ಡೈರೆಕ್ಟ್ ಉತ್ತರ ನೋಡೋಕೆ ಹೋಗಬೇಡಿ, ಫಸ್ಟ್ ಕ್ವಶನ್ ಅರ್ಥ ಮಾಡ್ಕೊಂಡ್ಬಿಡಿ. ಓಕೆ, ಡೆಫಿನೆಟ್ಲಿ ಈ ಥರ ಮಾಡಿದ್ರೆ ಯಾವ ಎಕ್ಸಾಮ್ ಬೇಕಾದ್ರೆ ನೀವು ಕ್ರ್ಯಾಕ್ ಮಾಡ್ಬೋದು. ಓಕೆ, ಸೊ ನೆಕ್ಸ್ಟ್ ನೋಡಿ, ಪ್ರಾಯೋಗಿಕ ವಿಧಾನದಲ್ಲಿ ಪ್ರಯೋಗಕರ್ತನು ಬದಲಾವಣೆಗೆ ಒಳಪಡಿಸುವ ಚರಾಂಶವನ್ನು ಯಾವ ಚರಾಂಶ ಅಂತ ಕರೀತಾರೆ ಅಂತ ಕೇಳಿದ್ದಾರೆ HSTR 2007ರಲ್ಲಿ. ಯಾವುದು? ಸ್ವತಂತ್ರ ಚರಾಂಶ. ಎಸ್, ಗೊತ್ತಿದೆ ಅಂದ್ಕೊಳ್ತೀನಿ ಚರಾಂಶಗಳ ಬಗ್ಗೆ. ಮಧ್ಯಂತರ ಚರಾಂಶ, ನಿಯಂತ್ರಿತ ಚರಾಂಶ, ಪರತಂತ್ರ ಚರಾಂಶ, ಸ್ವತಂತ್ರ ಚರಾಂಶಗಳ ಬಗ್ಗೆ. ಓಕೆ, ಸೊ ನೋಡಿ, ಪ್ರಾಯೋಗಿಕ ವಿಧಾನದಲ್ಲಿ ಓಕೆ ಯಾವುದಾಗುತ್ತೆ ಹೇಳಿದ್ರೆ ಸ್ವತಂತ್ರ ಚರಾಂಶ ಆಗ್ತದೆ. ಓಕೆ, ಸೊ ನೆಕ್ಸ್ಟ್ ನೋಡಿ, ಪದೋತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಅಂದರೆ ಏನು ಅಂತ ಕೇಳ್ತಿದ್ದಾರೆ. ಪದೋತ್ಪತ್ತಿಯ ಪ್ರಕಾರ. ಓಕೆ, ಸೊ ಇದು ಫುಲ್ ಬಿಗ್ನಿಂಗದ ಕ್ವೆಶನ್ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ.
ಪದೋತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಅಂತಂದರೆ ಆತ್ಮದ ಅಧ್ಯಯನ ಆಗುತ್ತೆ ಇದು. ಓಕೆ, ಆತ್ಮದ ಅಧ್ಯಯನ ಅಂತ ಕರಿತಾಯಿದ್ರು ಮೊದಲು, ಅದೇ ಥರ ಇದನ್ನು ಸ್ಟಡಿ ಮಾಡ್ತಾಯಿದ್ರು. ಆಮೇಲೆ ಏನೈತಿ, ಆತ್ಮ ಕಣ್ಣಿಗೆ ಕಾಣಲ್ಲ, ಅದನ್ನು ನಾವು ಹೇಗೆ ಅಧ್ಯಯನ ಮಾಡಲಿಕ್ಕಾಗ್ತದೆ, ಇದು ಆತ್ಮ ಅಲ್ಲ, ಮನಸ್ಸು ಅಂತ ಆಯಿತು. ಆಮೇಲೆ ಮನಸ್ಸು ಅಲ್ಲ, ಪ್ರಜ್ಞೆ ಅಂತ ಆಯಿತು. ಈಗ ವುಡ್ವರ್ತ್ ಅವರು ರೀಸೆಂಟಾಗಿ ಏನು ಹೇಳ್ತಿದ್ದಾರೆ, ಅದು ಯಾವುದು ಅಲ್ಲ, ಇವಾಗ ಅದು ಮನಸ್ಸನ್ನು ಉಳಿಸ್ಕೊಂಡಿದೆ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಆರಂಭದಲ್ಲಿ ಮನೋವಿಜ್ಞಾನದ ಗುರಿಯೇ ಏನನ್ನು ಅಧ್ಯಯನ ಮಾಡೋದಾಗಿತ್ತು ಅಂತ ಕೇಳ್ತಿದ್ದಾರೆ. ಆರಂಭದಲ್ಲಿ, ಅದೇ ಜಸ್ಟ್ ಫ್ಯೂ ಮಿನಿಟ್ಸ್ ಆಗೋ ಈಗ ನೋಡಿದ್ವಿ ಅಲ್ವಾ, ಅದು ಮತ್ತೆ ಅವರು 2009ರಲ್ಲಿ ಕೇಳಿದ್ದಾರೆ HSTRಲ್ಲಿ, ಆತ್ಮದ ವರ್ತನೆ ಆರಂಭದಲ್ಲಿ. Okay, in the beginning. Okay, so ಮನೋವಿಜ್ಞಾನದ ಗುರಿ ಆತ್ಮದ ಅಧ್ಯಯನ ಮಾಡುವುದು ಅಂತ ಪರಿಗಣಿಸಲಾಗಿತ್ತು. ಓಕೆ, ಸೊ ನೆಕ್ಸ್ಟ್ ನೋಡಿ, ಮನಸ್ಸು ನೋಡಿ ಅದೇ ಪ್ರಶ್ನೆ ಬಂತು, ನಾನು ಓದಿದ್ದೆ, ಅದೇ ಪದೇ ಪದೇ ನಿಮಗೆ ಹೇಳ್ತಾ ಇದ್ದೆ ರಿಲೇಟೆಡ್ ಇತ್ತು ಅಂತ, ನೋಡಿ ಅದೇ ಬಂತು. ಆತ್ಮ, ಮನಸ್ಸು, ಪ್ರಜ್ಞೆ ಈ ಮೂರನ್ನೂ ಮನೋವಿಜ್ಞಾನ ಕಳ್ಕೊಂಡೈತಿ. ಈಗ ಇವಾಗ ಏನು ಉಳ್ದೈತಿ, ವರ್ತನೆಯನ್ನು ಅವಲಂಬಿಸಿದೆ ಅಂತ ಹೇಳ್ತಾರೆ. ಆತ್ಮನೂ ಕಳ್ಕೊಂಡೈತಿ, ಮನಸ್ಸಿನ ಅಧ್ಯಯನನೂ ಅಲ್ಲ, ಪ್ರಜ್ಞೆಯ ಅಧ್ಯಯನನೂ ಅಲ್ಲ, ಇವಾಗ ಅದು ಮೂರನ್ನೂ ಕಳ್ಕೊಂಡು ವರ್ತನೆಯ ಅಧ್ಯಯನವಾಗಿದೆ ಅಂತ ಹೇಳ್ದವ್ರು ಯಾರು? Woodworth, Sigmund Freud, Kohler, Thorndike. Okay, ಯಾರು ಹೇಳ್ತಾರೆ ಹಂಗಂತ? ವುಡ್ವರ್ತ್ ಅವರು ಹೇಳ್ತಾರೆ. ಓಕೆ, ಸೊ ಈ ಹೇಳಿಕೆಗಳ ಬಗ್ಗೆನೂ ತುಂಬ ಸ್ವಲ್ಪ ನೋಡ್ಕೊಳ್ಳಿ ಡಿಯರ್ ಬ್ಯೂಟಿಫುಲ್ ಸೋಲ್ಸ್. ಓಕೆ, ಹೇಳಿಕೆಗಳ ಬಗ್ಗೆ ತುಂಬ ಸತಿ ಕೇಳಿದ್ದಾರೆ, ಅದು ಆಗಿದೆ. ಓಕೆ, ನಾನು ಹಿಂದಿನ ವಿಡಿಯೋನಲ್ಲೂ ಮಾಡಿದ್ದೀನಿ, ನೀವು ನೋಡಿದ್ರೆ ನೋಡ್ಬೋದು. ಹೇಳಿಕೆಗಳು ಇದೆ, ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಾಗೆ ತುಂಬ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ಮಾಡಿದ್ದೀನಿ ನಾನು. ಓಕೆ, ಮಹತ್ವಪೂರ್ಣವಾಗಿರುವಂಥದ್ದೇ ಅದು. ಇಲ್ಲ, ಎಲ್ಲ ನಿಮಗೆ ಯಾವುದೇ ಇಷ್ಟನೂ ಯಾರ್ದು ಬೇಕಾದ್ರೂ ನೀವು ನೋಡ್ಬೋದು, ನನ್ನದೇ ವಿಡಿಯೋ ನೋಡಬೇಕು ಅಂತ ಇಲ್ಲ. ಬಟ್ ಮನಸ್ಸನ್ನು ಕೇಂದ್ರೀಕರಿಸಿ ನಂಬಿಕೆ ಇಟ್ಟು ಯಾವುದಾದ್ರೂ ಒಂದನ್ನು ಕರೆಕ್ಟಾಗಿ ನೋಡಿ ಅಷ್ಟೇ. Okay, so don't have any confuses. Okay, so next ನೋಡಿ, 1 ವರ್ಷ ವಯಸ್ಸಿನ ಮಗು ಹಾವನ್ನು ನೋಡಿದಾಗ ಮಗುವಿನ ಪ್ರಕ್ರಿಯೆ ಹೇಗಿರ್ತದೆ ಅಂತ ಕೇಳ್ತಿದ್ದಾರೆ. ನಾನಷ್ಟೇ ಅಲ್ಲ, ಒಬ್ರಿಗಿಂತ ಒಬ್ಬರು ತುಂಬ ಚೆನ್ನಾಗಿ ಮಾಡೋರಿದ್ದಾರೆ ಕ್ಲಾಸ್ಗಳನ್ನ. ಸೊ that but ಯಾರೆಷ್ಟೇ ಮಾಡಿದ್ರೂ ನಿಮ್ಮನ್ನು ನೀವು ಪರಿಪೂರ್ಣ ತೊಡಗಿಸ್ಕೊಳ್ಳೋದೇ ಹೊರತು ಯಾವ ಎಕ್ಸಾಮು ಪಾಸ್ ಆಗೋಕ್ಕಾಗಲ್ಲ. ಓಕೆ, ಸೊ that ಸರಿಯಾಗಿ ರೆಗ್ಯುಲರ್ ಆಗಿ ಸ್ಟಡಿ ಮಾಡಿ. ಓಕೆ, ರೆಗ್ಯುಲರ್ ಅಂದರೆ ಪ್ರತಿದಿನ ಅಂತ ಅಲ್ಲ, ನಿಯಮಿತವಾಗಿ ಮಾಡೋದು ಅಂತ ಅರ್ಥ. ಓಕೆ, ಸೊ ನೆಕ್ಸ್ಟ್ ನೋಡಿ, 1 ವರ್ಷದ ಮಗು ಹಾವನ್ನು ನೋಡಿದ್ರೆ ಅದು ಏನು ಮಾಡ್ತದೆ? ಕುತೂಹಲದಿಂದ ಅದನ್ನು ಅದ್ರ ಹತ್ರ ಹೋಗ್ತದೆ, ಅದನ್ನು ಹಿಡಿಲಿಕ್ಕೆ ಅಂತ. ಹಾವು ಇರ್ಬೋದು, ಅಲ್ಲೊಂದು ವಸ್ತು ಇಟ್ಟು ನೋಡಿ, ಅಥವಾ ಒಂದು ದೀಪ ಅಥವಾ ಒಂದು ಕ್ಯಾಂಡಲ್ ಇಟ್ಟು ನೋಡಿ, ಖುಷಿಯಿಂದ ಅದನ್ನೇನು ಏನು ಅಂತ ಅದು ಕುತೂಹಲದಿಂದ ನೋಡ್ಲಿಕ್ಕೆ ಹೋಗುತ್ತೆ, ಮುಟ್ಟೋಕೆ ಹೋಗುತ್ತೆ. 1 ವರ್ಷದ ಮಗು ಅಲ್ವಾ? ತಂದೆ ತಾಯಿನ ಕರೆಯೋದಾಗಲಿ, ಚೀರೋದಾಗಲಿ, ಹೆದರು ಓಡೋಗೋದಾಗಲಿ ಅದೆಲ್ಲ ಮಾಡಲ್ಲ ಅಲ್ವಾ?
ನೆಕ್ಸ್ಟ್ ನೋಡಿ, ಹಿಂದೆ ಕಲಿಯುವ ಕಲಿಕೆ, ಹಿಂದೆ ಕಲ್ತಿರ್ತಕ್ಕಂತಹ ಕಲಿಕೆ ಮುಂದೆ ಕಲಿಯೋದಕ್ಕೆ ನಮಗೆ ಸಹಾಯ ಆದರೆ ಏನಂತೀವಿ ಅಂತ ಕೇಳ್ತಿದ್ದಾರೆ. ಧನಾತ್ಮಕ ಕಲಿಕಾ ವರ್ಗಾವಣೆ, ಋಣಾತ್ಮಕ ಕಲಿಕಾ ವರ್ಗಾವಣೆ, ಶೂನ್ಯ ಕಲಿಕಾ ವರ್ಗಾವಣೆ, ಪಾರ್ಶ್ವ ಕಲಿಕಾ ವರ್ಗಾವಣೆ. ನೋಡಿ, ಋಣಾತ್ಮಕ ಅಂದರೆ ಅಲ್ಲೇನು ಹೆಲ್ಪ್ಫುಲ್ ಆಗಲ್ಲ, ಹಿಂದೆ ಕಲ್ತಿರೋದು ಮುಂದಿನ ಕಲಿಯೋದಕ್ಕೆ ಹೆಲ್ಪ್ ಆಗಲ್ಲ ಅಂತ ಅರ್ಥ. ಓಕೆ ಸರ್, ನೋಡಿ ಅಲ್ಲಿ ಧನಾತ್ಮಕ ಆಗುತ್ತೆ. ನೋಡಿ, ಪ್ರಶ್ನೆ ಏನಿದೆ, ಹಿಂದೆ ಕಲ್ತಿರುವಂಥದ್ದು ಮುಂದೆ ಕಲಿಯೋದಕ್ಕೆ ಸಹಾಯ ಮಾಡುತ್ತೆ ಅಂದರೆ ಕಲ್ತಿರೋ ಜ್ಞಾನ, ಹಿಂದೆ ನಾವು ಕಲ್ತಿರೋ ಜ್ಞಾನ ತಿಳುವಳಿಕೆ ಮುಂದಿನ ಕಲಿಕೆಗೆ ಅಂದರೆ ಈಗ ನಾಲ್ಕನೇತೆ ಐದನೇತೆ ಸ್ಟ್ಯಾಂಡರ್ಡಲ್ಲಿ ನಾವು ಅಂಕಿ ಅಂಶಗಳ ಬಗ್ಗೆ ಮಕ್ಕಳಿಗೆ 4 ಅಂಕಿ 3 ಅಂಕಿಗಳ ಬಗ್ಗೆ ಕಲಿಸಿದ್ವಿ ಅಂದರೆ ಅವ್ರು ಮುಂದೆ ಹೋಗ್ತಾ ಹೋಗ್ತಾ ಅವ್ರು ಅದನ್ನೆಲ್ಲ ತಿಳ್ಕೊತಾರೆ. ಕೂಡಿಸೋದು ಕಳೆಯೋದು ಕಲಿಸಿದ್ವಿ ಅವರೇ ಲಸ ಮಸ ಕಂಡು ಹಿಡಿಯೋವರೆಗೂ ಈ ಹಂತ ಹಂತವಾಗಿ ಅದು ಹೆಲ್ಪ್ ಆಗುತ್ತೆ. ಸೈಕಲ್ ಹೊಡೆಯೋದು ಸ್ಕೂಟಿ ಹೊಡಿಲಿಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ? ಆ ಜ್ಞಾನ ಮುಂದಿನ ಜ್ಞಾನಕ್ಕೆ ಸಹಾಯ ಆಗುತ್ತೆ. ಸೊ ಅದು ಧನಾತ್ಮಕ ಕಲಿಕಾ ವರ್ಗಾವಣೆ ಆಗ್ತತಿ ಅಲ್ವಾ? ನೆಕ್ಸ್ಟ್ ನೋಡಿ, ವಿಲ್ಹೆಲ್ಮ್ ವುಂಟ್ ಪ್ರತಿಪಾದಿಸಿದ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಯಾವುದು ವಿಲ್ಹೆಲ್ಮ್ ವುಂಟ್ ಅವರು ಪ್ರತಿಪಾದಿಸಿದ ವಿಧಾನ? ಪ್ರಾಯೋಗಿಕ ವಿಧಾನ. ಪ್ರಾಯೋಗಿಕ ವಿಧಾನವನ್ನು ವಿಲ್ಹೆಲ್ಮ್ ವುಂಟ್ ಅವರು ಪ್ರತಿಪಾದನೆ ಮಾಡ್ತಾರೆ. 2009 HSTR ಆಗಿರುವಂಥದ್ದು. ಓಕೆ, ಸೊ ಪ್ರಾಯೋಗಿಕ ವಿಧಾನ. ನೆಕ್ಸ್ಟ್ ನೋಡಿ, ಸ್ವತಂತ್ರ ಚಲಕ ಪ್ರಚೋದನೆ ಆದರೆ ಅವಲಂಬಿತ ಚಲಕ ಏನಾಗ್ತದ ಅಂತ ಕೇಳ್ತಿದ್ದಾರೆ ಅವರು. ಏನು ಹೇಳ್ರಿ? ಸ್ವತಂತ್ರ ಚಲಕ ಪ್ರಚೋದನೆ ಆತಂದ್ರೆ ಅವಲಂಬಿತ ಚಲಕ ಏನಾಗ್ತದೆ ಅಂತ ಕೇಳ್ತಿದ್ದಾರೆ. ಪ್ರತಿಕ್ರಿಯೆ, ಸಾಧನೆ, ಪ್ರಯೋಗಕರ್ತ ಮತ್ತು ಸ್ಥಿರ. ಯಾವುದಾಗುತ್ತೆ? ಪ್ರತಿಕ್ರಿಯೆ ಆಗ್ತದೆ. GPT 2022ನಲ್ಲಿ ರೀಸೆಂಟಾಗಿ ಆಗಿರುವಂಥದ್ದು ಇದು. Okay, 2 years back. Okay, so that next ನೋಡಿ, ಒಂದು ಪ್ರಯೋಗ ನಡೆಸುವಾಗ ಸ್ವತಂತ್ರ ಚಲಕವನ್ನು ಪ್ರಯೋಗಕರ್ತ ಏನು ಮಾಡ್ತಾನೆ? ಈಗ ಪ್ರಯೋಗಕರ್ತ ಒಂದು ಪ್ರಯೋಗ ಮಾಡ್ತಿದ್ದಾನೆ. ಸೊ ಮಾಡೋವಾಗ ಸ್ವತಂತ್ರ ಚಲಕವನ್ನು ಅವ ಏನು ಮಾಡ್ತಾನೆ? ಬದಲಾಯಿಸಿಕೊಳ್ತಾನೆ ಅಲ್ವಾ? ನಿಯಂತ್ರಿಸೋಕ್ಕಾಗಲ್ಲ, ಅಳತೆ ಮಾಡೋದು ಮತ್ತು ತೆಗೆದು ಹಾಕೋದು ಅಂತ ಇದೆ. ಸೊ ಏನಾಗುತ್ತೆ? ಮೂರನೇದು ಆಪ್ಷನ್ ಕರೆಕ್ಟ್ ಆಗುತ್ತೆ, ಥರ್ಡ್ ಒನ್, ಬದಲಾಯಿಸಿಕೊಳ್ತಾನೆ. ಓಕೆ, ಸ್ವತಂತ್ರ ಚರಾಂಶವನ್ನು ಪ್ರಯೋಗಕರ್ತ ಬದಲಾಯಿಸಿಕೊಳ್ತಾನೆ. ನೆಕ್ಸ್ಟ್ ನೋಡಿ, ಈ ಮನೋವಿಜ್ಞಾನಿ ವಿಶ್ಲೇಷಣಾ ಪಂಥದ ಜನಕ ಅಂತ ಕರೀತಾರೆ. ನೋಡಿ, ನಾನು ಆಧುನಿಕ ಮನೋವಿಜ್ಞಾನದ ಪಿತಾಮಹ ಯಾರು, ಸೊ ಈ ಥರದ್ದು ಮನೋವಿಶ್ಲೇಷಣಾ ಪಂಥದ ಜನಕ ಅಥವಾ ಯಾರು ಯಾವ ಪಂಥಕ್ಕೆ ಸೇರಿದವರು, ಪ್ರತಿಯೊಂದನ್ನು ಮನೋವಿಜ್ಞಾನದ ಬಗ್ಗೆ ಮಾಡಿದ್ದೀನಿ. ಸೊ ಈ ಥರದ್ದು ಸ್ಟಾರ್ಟಿಂಗ್ ಇಂಪಾರ್ಟೆಂಟ್ ಇದ್ದಿದ್ದೆಲ್ಲ ಅನಿಸಿದ್ದನ್ನು ದಯವಿಟ್ಟು ನಮ್ಮ ಚಾನಲ್ನೆಲ್ಲ ನಿಮಗೆ ಅವಶ್ಯಕತೆ ಇದ್ದರೆ ನೋಡ್ಬೋದು. ಓಕೆ, ಸೊ ನೋಡಿ, next Sigmund Freud. If you have needed you can watch on the channel. Okay, ನೋಡಿ. ಓಕೆ, ಸೊ ನೆಕ್ಸ್ಟ್ ನೋಡಿ, ಮಾನವನನ್ನು ಅರೆ ಪ್ರಜ್ಞಾವಸ್ಥೆಗೆ ಕೊಂಡೊಯ್ದು ಆತನ ವರ್ತನೆಯನ್ನು ಅಧ್ಯಯನ ಮಾಡೋ ವಿಧಾನ ಯಾವುದು ಅಂತ ಕೇಳ್ತಿದ್ದಾರೆ. ಮಾನವನನ್ನು ಅರೆ ಪ್ರಜ್ಞಾವಸ್ಥೆಗೆ ಕೊಂಡೊಯ್ಯೋದು. ಓಕೆ, ನೆಕ್ಸ್ಟ್ ವರ್ತನೆ ಮಾಡೋದು, ಆತನ ವರ್ತನೆಯನ್ನು ಅಧ್ಯಯನ ಮಾಡೋದು, ಅವ ಹೆಂಗೆ ಬಿಹೇವಿಯರ್ ಮಾಡ್ತಾನೆ, ಸಬ್ಕಾನ್ಷಿಯಸ್ ಮೈಂಡ್ ಸ್ಟಡಿ ಮಾಡೋದು ಏನದು ಮನೋವಿಶ್ಲೇಷಣಾ ವಿಧಾನ ಆಗುತ್ತೆ. ಎಸ್, ಮನೋವಿಶ್ಲೇಷಣಾ ವಿಧಾನ ಅಂತ ಕರಿತೀವಿ. ಅವಲೋಕನನೂ ಆಗಲ್ಲ, ಪ್ರಾಯೋಗಿಕ ವ್ಯಕ್ತಿಯ ಅಧ್ಯಯನ, ಇದ್ರ ಬಗ್ಗೆ ಈಗಾಗಲೇ ನೀವು ತಿಳ್ಕೊಂಡಿದ್ದೀರಾ. ಓಕೆ, ಸೊ ನೆಕ್ಸ್ಟ್ ನೋಡಿ, ಒಂದು ಕೋರ್ಸಿಗೆ ಹೊಸ ಪಠ್ಯಕ್ರಮವನ್ನು ಪರಿಚಯಿಸಲಾಗಿದೆ. ಒಂದು ಮಗು ನಿರ್ದಿಷ್ಟ ಗುಂಪಿನ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕಾದರೆ ನಾವು ಏನನ್ನು ಬಳಸ್ತೀವಿ ಅಂತ ಕೇಳ್ತಿದ್ದಾರೆ. ಸೊ ನೋಡಿ, ಒಂದು ಕೋರ್ಸ್ ಇದೆ. ಓಕೆ, ಒಂದು ಕೋರ್ಸು, ಅದು ಸ್ಪೋಕನ್ ಇಂಗ್ಲೀಷ್ ಇರ್ಬೋದು, ಯಾವುದೋ ಒಂದು ಇರ್ಬೋದು, ಅಥವಾ ಯಾವುದೋ ಒಂದು ಕೆಲಸದ ಬಗ್ಗೆ ಕಲಿಯೋದಿರ್ಬೋದು. ಆ ಕೋರ್ಸಿಗೆ ಈಗಾಗಲೇ ಸಿಲೆಬಸ್ ಇದೆ. ಓಕೆ, ಈಗಾಗಲೇ ಸಿಲೆಬಸ್ ಇದೆ, ಬಟ್ ಹೊಸ ಪಠ್ಯಕ್ರಮ ಪರಿಚಯ ಮಾಡಬೇಕಾಗಿದೆ ಮತ್ತು ಹೊಸದನ್ನು ಸೇರಿಸಬೇಕಾಗಿದೆ ಅಥವಾ ಬದಲಾವಣೆ ಮಾಡಬೇಕಾಗಿದೆ. ಒಂದು ನಿರ್ದಿಷ್ಟ ಗುಂಪಿನ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕಾದರೆ ನಾವು ಬಳಸುವ ವಿಧಾನ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಅದ್ರ ಬಗ್ಗೆ ಒಂದು ನಿರ್ದಿಷ್ಟವಾದ ಗುಂಪು ತಯಾರು ಮಾಡ್ತಾರೆ. ಅಂದರೆ ಒಂದಿಷ್ಟು ತತ್ವಜ್ಞಾನಿಗಳು ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರನ್ನು ಕೇಳ್ತಾರೆ. ಸೊ ಅದು ಯಾವ ವಿಧಾನ? ಸಮೀಕ್ಷಾ ವಿಧಾನ. ಎಸ್ ಅಲ್ವಾ? ಈಗ ಪಠ್ಯಕ್ರಮ ರೀಸೆಂಟಾಗಿ ಚೇಂಜ್ ಆಯಿತು ಸ್ಕೂಲಿಂದು ಅಲ್ವಾ? ಅದು ಏನೇನು ತೆಗಿಬೇಕು, ಏನೇನು ಇರಬೇಕು, ಯಾವ ಥರ ಅಲ್ಲೆಲ್ಲ ಶಿಕ್ಷಣ ತಜ್ಞರನ್ನು ಕರೆಸಿ ಗುಂಪು ಮಾಡಿ ಮಾಡಿಸಿರ್ತಾರೆ. ಸೊ ಅದು ಸಮೀಕ್ಷಾ ವಿಧಾನ ಆಗುತ್ತೆ. I hope dear students, sorry okay, ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಇದೆಲ್ಲ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ, thank you.